ಸರ್, ರಾಜ್ಯಪಾಲರು ಇವತ್ತು ಬರ್ತಾ ಇದ್ದಾರೆ ಸರ್, ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತೇಳಿ ತಮ್ಮ ಮುಂದಿನ ನಿರ್ಧಾರ ಕಾನೂನು ನಿರ್ಧಾರ ಹೇಗೆ ಅಂತ?
ನಿಮ್ಗೆ ಹೇಳಿದ್ರ? ನಿಮ್ಗೆ ಹೇಳಿದ್ರ?
ಅಲ್ಲಲ್ಲ, ಇವತ್ತು ಬರ್ತಾ ಇದ್ದಾರೆ, ಬರ್ತಾರೆ.
ಅಲ್ಲ, ಗೊತ್ತು, ಬರ್ತಾರೆ ಅಂತ ಗೊತ್ತು. ನಿಮ್ಗೆ ಹೇಳಿದ್ರ?
ಅಲ್ಲ ಸರ್, ಹೇಳಿಲ್ಲ, ಬರ್ತಾರೆ ಅಂತ ಇದೆ ಸರ್.
ಬರ್ ಬರ್ ಬರ್.
ತಮ್ಮ ತಮ್ಮ ನಿಲುವು ಏನಂತ ಹೇಳಿ.
ಬ- ನೋಡಿ, ಬರ್ಲಿ ನೋಡೋಣ. ಈಗ ನಾವು, ಏ ಕೇಳಪ್ಪ ಇಲ್ಲಿ, ನಾವು ವಿಡ್ರಾ ಮಾಡಬೇಕು ಶೋಕಾಸ್ ನೋಟಿಸ್ನ ಅಂತ ಹೇಳಿದ್ದೀವಿ, ನಂಬರ್ ಒನ್. ನಂಬರ್ ಟೂ, ಅಬ್ರಾಮ್ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಬೇಕು ಅಂತ ಬರೆದಿದ್ದೀವಿ. ನೋಡು, ರಾಷ್ಟ್ರ ಗವರ್ನರ್ ಯಾವ ತೀರ್ಮಾನ ತಗೊಳ್ತಾರೆ ಅಂತ ನೋಡ. ಇನ್ನು ತಗೊಂಡಿಲ್ವಲ್ಲ ತೀರ್ಮಾನ.
ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ?
ಆ ಲೀಗಲ್ ಆಗಿ ಫೈಟ್ ಮಾಡಕ್ಕೆ ತಯಾರಾಗಿದ್ದೀವಿ.
ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ?
ಎಲ್ಲಕ್ಕೂ ಸಿದ್ಧ ಅಂತಂದ್ರೆ ಏನು
ಅಲ್ಲಲ್ಲ
ಲಾಸ್ಟ್ ತನಕ ಫೈಟ್ ಮಾಡ್ತೀವಿ.
ಏನಾಗದ್ರೆ what you mean by ಎಲ್ಲಕ್ಕೂ ಸಿದ್ಧ?
ಸರ್, ಸರ್ ಹಾಗಲ್ಲ ಹಾಗಲ್ಲ ನಾವು ಆ ಪ್ರಶ್ನೆ ಆ ಥರ ಕೇಳಿಲ್ಲ. ನೀವು ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ರು ಅಥವಾ ಹೇಗೆ ಅಂತ ಹೇಳಿ.
Both legally and politically we will fight.
Sir, ರಾಜ್ಯಪಾಲರು ಇವತ್ತು ಬರ್ತಾ ಇದ್ದಾರೆ ಸರ್, ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತೇಳಿ ತಮ್ಮ ಮುಂದಿನ ನಿರ್ಧಾರ ಕಾನೂನು ನಿರ್ಧಾರ ಹೇಗೆ ಅಂತ?
ನಿಮ್ಗೆ ಹೇಳಿದ್ರ? ನಿಮ್ಗೆ ಹೇಳಿದ್ರ?
ಅಲ್ಲಲ್ಲ, ಇವತ್ತು ಬರ್ತಾ ಇದ್ದಾರೆ, ಬರ್ತಾರೆ.
ಅಲ್ಲ, ಗೊತ್ತು, ಬರ್ತಾರೆ ಅಂತ ಗೊತ್ತು. ನಿಮ್ಗೆ ಹೇಳಿದ್ರ?
ಅಲ್ಲ ಸರ್, ಹೇಳಿಲ್ಲ, ಬರ್ತಾರೆ ಅಂತ ಇದೆ ಸರ್.
ಬರ್ ಬರ್ ಬರ್.
ತಮ್ಮ ತಮ್ಮ ನಿಲುವು ಏನಂತ ಹೇಳಿ.
ಬ- ನೋಡಿ, ಬರ್ಲಿ ನೋಡೋಣ. ಈಗ ನಾವು, ಏ ಕೇಳಪ್ಪ ಇಲ್ಲಿ, ನಾವು ವಿಡ್ರಾ ಮಾಡಬೇಕು ಶೋಕಾಸ್ ನೋಟಿಸ್ನ ಅಂತ ಹೇಳಿದ್ದೀವಿ, ನಂಬರ್ ಒನ್. ನಂಬರ್ ಟೂ, ಅಬ್ರಾಮ್ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಬೇಕು ಅಂತ ಬರೆದಿದ್ದೀವಿ. ನೋಡು, ರಾಷ್ಟ್ರ ಗವರ್ನರ್ ಯಾವ ತೀರ್ಮಾನ ತಗೊಳ್ತಾರೆ ಅಂತ ನೋಡ. ಇನ್ನು ತಗೊಂಡಿಲ್ವಲ್ಲ ತೀರ್ಮಾನ.
ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ?
ಆ ಲೀಗಲ್ ಆಗಿ ಫೈಟ್ ಮಾಡಕ್ಕೆ ತಯಾರಾಗಿದ್ದೀವಿ.
ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ?
ಎಲ್ಲಕ್ಕೂ ಸಿದ್ಧ ಅಂತಂದ್ರೆ
ಅಲ್ಲಲ್ಲ
ಲಾಸ್ಟ್ ತನಕ ಫೈಟ್ ಮಾಡ್ತೀವಿ.
ಏನು ಏನಾಗದ್ರೆ what you mean by ಎಲ್ಲಕ್ಕೂ ಸಿದ್ಧ?
ಸರ್, ಸರ್ ಹಾಗಲ್ಲ ಹಾಗಲ್ಲ ನಾವು ಆ ಪ್ರಶ್ನೆ ಆ ಥರ ಕೇಳಿಲ್ಲ. ನೀವು ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ರು ಅಥವಾ ಹೇಗೆ ಅಂತ ಹೇಳಿ.
Both legally and politically we will fight.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.